ಜ್ಯೋತಿಷ್ಯ ಲೋಕದ ವೀಕ್ಷಕರೇ, ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇವತ್ತು ಜೂನ್ 3, 2025. ಕ್ರಿಕೆಟ್ ಲೋಕದಲ್ಲಿ ಮತ್ತೊಂದು ರೋಮಾಂಚನಕಾರಿ ಪಂದ್ಯಕ್ಕೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ ಸಜ್ಜಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು ಸಂಜೆ 7:30ಕ್ಕೆ ಮುಖಾಮುಖಿಯಾಗಲಿವೆ. ಈ ಪಂದ್ಯದ ಕುರಿತು ಜ್ಯೋತಿಷ್ಯಶಾಸ್ತ್ರ ಏನು ಹೇಳುತ್ತೆ? ಯಾವ ತಂಡಕ್ಕೆ ಗೆಲುವಿನ ಯೋಗವಿದೆ? ಬನ್ನಿ, ಇವತ್ತಿನ ಜ್ಯೋತಿಷ್ಯ ದೃಷ್ಟಿಕೋನದಲ್ಲಿ ನೋಡೋಣ. ಇಂದಿನ ದಿನಾಂಕ ಜೂನ್ 3, 2025. ಪಂಚಾಂಗದ ಪ್ರಕಾರ ಇಂದು ಮಂಗಳವಾರ. ಮಂಗಳ ಗ್ರಹವು ಶೌರ್ಯ, ಸಾಹಸ ಮತ್ತು ಆಕ್ರಮಣಕಾರಿ ಆಟಕ್ಕೆ ಅಧಿಪತಿ. ಇದು ಕ್ರಿಕೆಟ್ ಆಟಕ್ಕೆ ಅತ್ಯಂತ ಸೂಕ್ತವಾದ ದಿನ. ಇಂದು ತೃತೀಯ ತಿಥಿ. ಇದು ಪ್ರಯತ್ನ ಮತ್ತು ಸಹೋದರತ್ವವನ್ನು ಸೂಚಿಸುತ್ತದೆ. ನಕ್ಷತ್ರ, ಯೋಗ, ಕರಣಗಳ ವಿಶ್ಲೇಷಣೆ ಇನ್ನಷ್ಟು ಆಳವಾದ ಮಾಹಿತಿಯನ್ನು ನೀಡುತ್ತದೆ. ನಮ್ಮ ಕರ್ನಾಟಕದ ಹೆಮ್ಮೆಯ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಾಯಕತ್ವವನ್ನು ರಜತ್ ಪಾಟಿದಾರ್ ವಹಿಸಿಕೊಂಡಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಜೂನ್ 1, 1992. ಪಾಟಿದಾರ್ ಅವರ ಜನ್ಮಕುಂಡಲಿಯ ಪ್ರಕಾರ ಸದ್ಯಕ್ಕೆ ಗುರುಬಲವು ಅವರ ಜನ್ಮರಾಶಿಯಿಂದ ಶುಭಸ್ಥಾನದಲ್ಲಿದೆ. ಇದು ಅವರಿಗೆ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ತಂಡವನ್ನು ಯಶಸ್ಸಿನತ್ತ ಮುನ್ನಡೆಸಲು ಸಹಾಯ ಮಾಡಬಹುದು. ಶನಿ ಮತ್ತು ರಾಹು ಅವರ ಜನ್ಮಕುಂಡಲಿಯಲ್ಲಿ ಇರುವ ಸ್ಥಾನಗಳು ಸ್ವಲ್ಪ ಸವಾಲುಗಳನ್ನು ನೀಡಬಹುದಾದರೂ ಒಟ್ಟಾರೆ ಗುರುಬಲವು ಸಕಾರಾತ್ಮಕ ಫಲಿತಾಂಶಗಳನ್ನು ಸೂಚಿಸುತ್ತದೆ. ಇನ್ನು ಪಂಜಾಬ್ ಕಿಂಗ್ಸ್ ನಾಯಕ ಶ್ರೇಯಸ್ ಅಯ್ಯರ್ ಅವರ ಹುಟ್ಟಿದ ದಿನಾಂಕ ಡಿಸೆಂಬರ್ 6, 1994. ಶ್ರೇಯಸ್ ಅಯ್ಯರ್ ಅವರ ಜನ್ಮಕುಂಡಲಿಯಲ್ಲಿ ಸದ್ಯಕ್ಕೆ ಶನಿ ದೆಸೆ ನಡೆಯುತ್ತಿದೆ. ಇದು ತಾಳ್ಮೆ ಮತ್ತು ಶಿಸ್ತಿನಿಂದ ಆಡುವಂತೆ ಸೂಚಿಸುತ್ತದೆ. ಅವರ ಜನ್ಮರಾಶಿಯಿಂದ ಶುಕ್ರ ಮತ್ತು ಬುಧ ಗ್ರಹಗಳು ಶುಭ ಸ್ಥಾನದಲ್ಲಿವೆ. ಇದು ಉತ್ತಮ ಸಂವಹನ ಮತ್ತು ತಂತ್ರಗಳನ್ನು ರೂಪಿಸಲು ಅನುಕೂಲಕರವಾಗಿದೆ. ಆದರೆ ರಾಹು ಅವರ ಜನ್ಮಕುಂಡಲಿಯಲ್ಲಿ ಕೆಲವು ಅನಿರೀಕ್ಷಿತ ತಿರುವುಗಳನ್ನು ನೀಡಬಹುದು. ರಜತ್ ಪಾಟಿದಾರ್ ಅವರ ಜನ್ಮ ಕುಂಡಲಿಯಲ್ಲಿರುವ ಗುರುಬಲ ಇಂದಿನ ಗ್ರಹಸ್ಥಿತಿಯೊಂದಿಗೆ ಹೊಂದಾಣಿಕೆಯಾದರೆ ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮರ್ಥರಾಗಿರುತ್ತಾರೆ. ಇದು ತಂಡದ ಒಟ್ಟಾರೆ ಪ್ರದರ್ಶನವನ್ನು ಹೆಚ್ಚಿಸುತ್ತದೆ. ಅವರ ನಾಯಕತ್ವವು ತಂಡಕ್ಕೆ ಹೆಚ್ಚಿನ ಸ್ಫೂರ್ತಿ ನೀಡಬಹುದು. ಶ್ರೇಯಸ್ ಅಯ್ಯರ್ ಅವರ ಶನಿ ದೆಸೆ ಅವರಿಗೆ ಸ್ಥಿರವಾದ ಮತ್ತು ಶಿಸ್ತಿನ ಆಟವನ್ನು ಪ್ರದರ್ಶಿಸಲು ಸಹಾಯ ಮಾಡುತ್ತದೆ. ಆದರೆ ರಾಹುವಿನ ಪ್ರಭಾವ ಅನಿರೀಕ್ಷಿತ ಸವಾಲುಗಳನ್ನು ತರಬಹುದು. ಅವರ ತಂಡವು ಹೆಚ್ಚು ಎಚ್ಚರಿಕೆಯಿಂದ ಮತ್ತು ತಂತ್ರಗಾರಿಕೆಯಿಂದ ಆಡಬೇಕಾಗುತ್ತದೆ. ಎರಡೂ ತಂಡಗಳ ನಾಯಕರ ಜನ್ಮ ಕುಂಡಲಿಗಳು ಮತ್ತು ಇವತ್ತಿನ ಗ್ರಹಗಳ ಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದು ತಂಡಕ್ಕೆ ಸ್ವಲ್ಪ ಹೆಚ್ಚು ಅನುಕೂಲಕರವಾದ ಜ್ಯೋತಿಷ್ಯ ಯೋಗಗಳು ಕಾಣುತ್ತಿವೆ. ಇವತ್ತಿನ ದಿನದ ಗ್ರಹಗಳ ಸ್ಥಿತಿ, ವಿಶೇಷವಾಗಿ ಗುರು ಮತ್ತು ಚಂದ್ರನ ಶುಭ ಪ್ರಭಾವವು RCB ನಾಯಕ ರಜತ್ ಪಾಟಿದಾರ್ ಅವರ ಜನ್ಮ ಕುಂಡಲಿಯೊಂದಿಗೆ ಉತ್ತಮವಾಗಿ ಹೊಂದಿಕೆಯಾಗುತ್ತಿದೆ. ಇದು ಅವರಿಗೆ ನಿರ್ಣಾಯಕ ಕ್ಷಣಗಳಲ್ಲಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ತಂಡವನ್ನು ಮುನ್ನಡೆಸಲು ಸಹಾಯ ಮಾಡುತ್ತದೆ. ಪಂಜಾಬ್ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಅವರು ಉತ್ತಮ ಆಟಗಾರರಾಗಿದ್ದರು. ಅವರ ಜನ್ಮ ಕುಂಡಲಿಯಲ್ಲಿರುವ ಕೆಲವು ಗ್ರಹ ದೋಷಗಳು ಅವರಿಗೆ ಸಣ್ಣ ಅಡೆತಡೆಗಳನ್ನು ತರಬಹುದು. ಆದ್ದರಿಂದ ಜ್ಯೋತಿಷ್ಯದ ಲೆಕ್ಕಾಚಾರದ ಪ್ರಕಾರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಇಂದಿನ ಪಂದ್ಯದಲ್ಲಿ ಗೆಲ್ಲುವ ಸಾಧ್ಯತೆಗಳು ಸ್ವಲ್ಪ ಹೆಚ್ಚಾಗಿವೆ. ರಜತ್ ಪಾಟಿದಾರ್ ಅವರ ನಾಯಕತ್ವದಲ್ಲಿ ತಂಡವು ಉತ್ತಮ ಪ್ರದರ್ಶನ ನೀಡಿ ಗೆಲುವಿನ ನಗೆ ಬೀರಬಹುದು. ನೆನಪಿಡಿ, ಇದು ಕೇವಲ ಜ್ಯೋತಿಷ್ಯ ಭವಿಷ್ಯ. ಕ್ರಿಕೆಟ್ ಒಂದು ಅನಿಶ್ಚಿತ ಆಟ. ಮೈದಾನದಲ್ಲಿ ಆಟಗಾರರ ಪ್ರದರ್ಶನ, ಅದೃಷ್ಟ ಮತ್ತು ತಂತ್ರಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಆದರೆ ಗ್ರಹಗಳ ಬಲವು ಆಟದ ಮೇಲೆ ಖಂಡಿತಾ ಪ್ರಭಾವ ಬೀರುತ್ತದೆ.